ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಟ್ರಿಪ್ ಸಿಕ್ಕಿದೆ, ಮಡಿಕೇರಿ ಡ್ರಾಪು ಹೋಗ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ಏರ್ಪೋರ್ಟ್ ಕೆಳಗಡೆ ಕಾಯ್ತಾ ಇದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ. ಈಗ 11:30ಗೆ ಫ್ಲೈಟ್ ಬರುತ್ತೆ. ಆಮೇಲೆ ಮತ್ತೆ ಮೇಲೆ ಹೋಗೋದು. ಯಾಕೆ ಅಂತಂದರೆ ಏರ್ಪೋರ್ಟ್ ಮೇಲೆ ಹೋದರೆ ಖಾಲಿ ಒಂದು 20 ನಿಮಿಷಕ್ಕೆ 90 ರೂಪಾಯಿ ಕಟ್ಟಬೇಕು. ಮತ್ತು 20 ನಿಮಿಷ ಕ್ರಾಸ್ ಆಯ್ತಂದರೆ 150 ರೂಪಾಯಿ ಕಟ್ಟಬೇಕು, ಅರ್ಧ ಗಂಟೆ ಆಯ್ತಂದರೆ. ಅದಕ್ಕೆ ಹೆಚ್ಚಿನವ್ರು ನಾವೆಲ್ಲ ಇಲ್ಲೇ ನಿಲ್ತೀವಿ. ಹಾಗಾಗಿ ನಾನು ಕೂಡ ಇಲ್ಲೇ ನಿಂತಿದ್ದೀನಿ. 4 ದಿನ ಮೇಲೆ 5ನೇ ದಿನಕ್ಕೆ ಒಂದು ಟ್ರಿಪ್ ಬಂದಿದೆ. ಕಮಿಟ್ಮೆಂಟ್ಗಳು ತುಂಬ ಇದೆ, ಹಾಗಾಗಿ ಯಾವ ಟ್ರಿಪ್ ಬಂದರೂ ಬಿಡೋಕ್ಕಿಲ್ಲ ಈಗ, ಆ ಥರ ಪರಿಸ್ಥಿತಿ ನಮ್ಮದು. ಹಾಗಾಗಿ ಬಂದಿದ್ದೀನಿ. ಈಗ 11:30ಗೆ ಮಡಿಕೇರಿಯಿಂದ ತಲಕಾವೇರಿ ಹೋಗೋ ರೋಡಲ್ಲಿ ಕಕ್ಕಾಬಿ ಅಂತ ಊರಿದೆ, ಅಲ್ಲಿಗೆ ಡ್ರಾಪ್ ಮಾಡಿ ರಿಟರ್ನ್ ಬರುವಾಗ ನೋಡಬೇಕು, ಏನಾದರೂ ಟ್ರಿಪ್ಪು ಆ ಕಡೆಯಿಂದ ಇದ್ದರೆ ಹಾಕ್ಕೊಂಡು ಬರೋದು, ಇಲ್ಲಾಂದರೆ ಎಂಟಿನೇ ಬಂದುಬಿಡೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನ್ನ ಗಾಡಿ ಈ ಥರ ಇದೆ. ನಿಮಗೇನಾದ್ರು ಗಾಡಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಖುಷಿಯಾಯಿತು ಇವತ್ತು ಟ್ರಿಪ್ ಬಂದಿದ್ದಕ್ಕೆ. ಯಾಕಂದರೆ ಟ್ರಿಪ್ ಇಲ್ಲದೆ 4 ದಿನ ಕೂತ್ಕೊಂಡಿದ್ದೀನಿ, ಇವತ್ತು ಬಂತು ಟ್ರಿಪ್ಪು, ಹಾಗಾಗಿ ತುಂಬ ಹ್ಯಾಪಿ. ಈಗ ಅಲ್ಲಿ ಹೋಗಿ ನೋಡ್ಬೇಕು ಫ್ರೆಂಡ್ಸ್. ಈ ಕಸ್ಟಮರಿಗೆ ಒಂದು 11:30ಗೆ ಫ್ಲೈಟ್ ಬರುತ್ತೆ. ಆಮೇಲೆ ಮೇಲೆ ಹೋಗಬೇಕು. ಮೇಲೆ ಹೋಗಿ ಅವ್ರನ್ನ ಪಿಕಪ್ ಮಾಡಿಕೊಂಡು ಮತ್ತೇನಾದ್ರು ತಿಂಡಿ ಗಿಂಡಿ ತಿಂತಾರಂದರೆ ಹೋಟ್ಲಿಗೆ ಬಿಟ್ಟು ತಿಂಡಿ ತಿನ್ನಿಸ್ಕೊಂಡು ಸೀದಾ ಮಡಿಕೇರಿ ಡ್ರಾಪ್ ಮಾಡಿ ಬರ್ತಾ ಇರೋದೆ. ಏನೋ ನನ್ನ ಚಾನ್ಸು ಸಿಕ್ಕರೆ ಒಂದು ಅಲ್ಲಿಂದ ಏನಾದ್ರು ಟ್ರಿಪ್ ಸಿಕ್ತಂದರೆ ನನಗೊಂದು ಎಲ್ಪ್ ಆಗುತ್ತೆ. ಸಿಗೋದು ಡೌಟು, 100ಕ್ಕೆ 100 ಸಿಗೋಂಗಿಲ್ಲ. ಮತ್ತು ನೋಡಬೇಕು, ಒಂದು 10% ಎಲ್ಲೋ ಆಸೆ ಇದೆ ಸಿಗ್ತದೆ ಅಂತ. ನೋಡಿ, ಎಲ್ಲ ಗಾಡಿಗಳನ್ನು ಹೊರಗೆ ನಿಲ್ಲಿಸ್ತಾರೆ, ಯಾಕಂತಂದರೆ ಅಲ್ಲಿ ಎಲ್ಲ ರೇಟೆಲ್ಲ ಜಾಸ್ತಿ ಇದೆ ಏರ್ಪೋರ್ಟಲ್ಲಿ. ಹಾಗಾಗಿ ಯಾರು ಕೂಡ ಏರ್ಪೋರ್ಟ್ ಒಳಗಡೆ ನಿಲ್ಲಲ್ಲ. ಅದೇ ಥರ ನಾವು ಅಷ್ಟೇ ಹೊರಗಡೆನೇ ನಿಲ್ಲೋದು. ನೋಡಿ, ಇದು ಮೇನ್ ರೋಡು. ಇದು ಮೊನ್ನೆ ಇದು ಟ್ಯೂಟ್ರು ಅಲ್ಲಿ ಕೊಪ್ಪಳದಲ್ಲಿ ತಗೊಂಡು ಬಂದಿದ್ದೀನಿ. ಕೊಪ್ಪಳ ತುಂಬ ಚೆನ್ನಾಗಿ ಬರುತ್ತೆ, ಮ್ಯೂಸಿಕ್ಕೆಲ್ಲ ಭಾರಿ ಚೆಂದ ಕೇಳುತ್ತೆ. ಮತ್ತು ಇದೊಂದು ಮಿರರ್ ಹಾಕಿದ್ದೀನಿ, ಇದೊಂಥರ ಚೆನ್ನಾಗಿದೆ. ನಂದಿದು ವಾಟ್ಸಪ್ ನಂಬರು.
ಓಕೆನಾ ಫ್ರೆಂಡ್ಸ್, ನನ್ನ ವೀಡಿಯೋ ಏನಾದರೂ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.